Hi friends, welcome back to my channel. ಇವತ್ತು ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ. ಚಳಿಗಂತೂ ಸೂಪರಾಗಿರ್ತದೆ, ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಸೂಪರಾಗಿರ್ತದೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ಕಟ್ ಮಾಡಿಕೊಂಡು ಬೀಜ ಎಲ್ಲ ತೆಗೆದುಬಿಡಬೇಕು. ಉಪ್ಪು ನೀರಲ್ಲಿ ಚೆನ್ನಾಗಿ ನೆನೆಸ್ಕೊಬೇಕು. ಒಂದು ಹಾಫ್ ಆನ್ ಅವರು ನೆನೆಯಕ್ಕೆ ಬಿಟ್ಬಿಡಬೇಕು ಉಪ್ಪು ನೀರಲ್ಲಿ. ಆದಮೇಲೆ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ವಾಶ್ ಮಾಡಿದ ಮೇಲೆ ಚೆನ್ನಾಗಿ ಸೋರ್ಕೊಳಕ್ಕೆ ಹಾಕ್ಬಿಡ್ಬೇಕು. 1ರಿಂದ 4 ಸಲ ವಾಶ್ ಮಾಡ್ಕೊಬೇಕು ಮೆಣಸಿನ್ಕಾಯಿನೆಲ್ಲ. ಈಗ ಕಡಲೆ ಹಸಿಟ್ಟನ್ನ ತಗೊಳ್ಳಿ. ಕಡಲೆ ಹಸಿಟ್ಟು, ಅಕ್ಕಿ ಹಸಿಟ್ಟು 2 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಅಚ್ಕಾರದ ಪುಡಿ, ಸ್ವಲ್ಪ ಅಡುಗೆ ಸೋಡಾ, ಓಮ್ ಕಾಳು, ಸ್ವಲ್ಪ ಅರಿಶಿನ ಪುಡಿ, ಇಷ್ಟನ್ನು ಸೇರಿಸ್ಕೊಳ್ಳಿ. ಅಕ್ಕಿ ಹಸಿಟ್ಟನ್ನ ಸೇರಿಸ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ, ಅಚ್ಕಾರದ ಪುಡಿ, ಓಮ್ ಕಾಳು, ಅರಿಶಿನ ಪುಡಿ, ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಈಗ ಸ್ವಲ್ಪ ಎಣ್ಣೆ, ಸ್ವಲ್ಪ ನೀರು, ಸ್ವಲ್ಪ ನೀರನ್ನ ಹಾಕ್ಕೊಂಡು ನಿಮಗೆ ಹಸಿಟ್ಟನ್ನ ಕಲಿಸ್ಕೊಬೇಕು. ಮೆಣಸಿನ್ಕಾಯಿ ಬಜ್ಜಿ ಮಾಡೋ ಹದದಲ್ಲಿ ಕಲಿಸ್ಕೊಬೇಕು ಚೆನ್ನಾಗಿ. ಎಣ್ಣೆನ ಕಾಯಕ್ಕೆ ಇಕ್ಕೊಂಡಿರಬೇಕು. ಒಂದು ಗಂಟೆ ಇಲ್ದಿರ ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಳಿ. ನೋಡಿ, ಈ ಹದದಲ್ಲಿ ಕಲಿಸ್ಕೊಳ್ಳಿ. ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು, ಜಾಸ್ತಿ ತೆಳುವಾಗೂ ಇರಬಾರ್ದು. ಮೆಣಸಿನ್ಕಾಯಿಗೆ ಕೋಟಿಂಗ್ ಹಿಡಿಬೇಕು. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆನ ಕಾಯಕ್ಕೆ ಇಕ್ಕಿದ್ವಿ.
ಎಣ್ಣೆ ಚೆನ್ನಾಗಿ ಕಾಯಬೇಕು. ಈ ವಾಶ್ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿ ಇತ್ತಲ್ವ, ಚೆನ್ನಾಗಿ ಉಪ್ಪು ನೀರಲ್ಲಿ ಒಂದೆರಡು ಸಲ ವಾಶ್ ಮಾಡಿಕೊಂಡು ತದನಂತರ ಒಳ್ಳೆ ನೀರಲ್ಲಿ ವಾಶ್ ಮಾಡ್ಕೊಬೇಕು. ಆದಮೇಲೆ ಈ ರೀತಿಯಾಗಿ ಸೋರಕ್ಕೆ ಹಾಕಿದ್ಮೇಲೆ ಒಂದೊಂದೇ ಮೆಣಸಿನ್ಕಾಯಿನ ಹಸಿಟ್ಟಲ್ಲಿ ಡಿಪ್ ಮಾಡಿ ಈ ರೀತಿಯಾಗಿ ನಿಧಾನಕ್ಕೆ ಬಿಡಿ. ಕೋಟಿಂಗ್ ಹಿಡಿಬೇಕು ಮೆಣಸಿನ್ಕಾಯಿಗೆ. ಒಂದು ಬಾಣಲಿ ಫುಲ್ಲಾಗಿ ಹಾಕ್ಕೊಳ್ಳಿ. ಜಾಸ್ತಿ ಉದ್ದ ಇದ್ದರೆ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಬೇಕು. ಕಟ್ ಮಾಡಿ ಬೀಜ ತೆಗ್ದಿರಬೇಕು. ಬೀಜ ಇದ್ದರೆ ತಿನ್ನೋಕ್ಕೆ ಟೇಸ್ಟಿಯಾಗಿ ಬರೋಲ್ಲ, ಜಾಸ್ತಿ ಖಾರ ಅನಿಸುತ್ತೆ. ಈ ರೀತಿಯಾಗಿ ಬೀಜ ತೆಗೆದು ಉಪ್ಪು ನೀರಲ್ಲಿ ನೆನೆಯೋಕೆ ಹಾಕ್ಕೊಂಡು ಮಾಡಿಕೊಟ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಒಂಚೂರು ಖಾರ ಇರೋದಿಲ್ಲ. ಒಂದು ಹಾಫ್ ಆನ್ ಅವರು ಉಪ್ಪು ನೀರಲ್ಲಿ ಬಿಡಬೇಕು. ಅದನ್ನು ಫಾಲೋ ಮಾಡ್ಕೊಳ್ಳಿ. ಆವಾಗ ಮೆಣಸಿನ್ಕಾಯಿ ಬಜ್ಜಿ ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಒಂದು 10 ನಿಮಿಷ ಕಾಲ ಬಿಟ್ಬಿಡಬೇಕು. ಹಾಕಿ ಆಮೇಲೆ ತಿರುಗಿಸ್ಕೊಡ್ಬೇಕು. ಹಾಕಿದ ತಕ್ಷಣ ತಿರುಗಿಸ್ಕೊಟ್ರೆ ಬಿಟ್ಬಿಡ್ತದೆ. ಮೆಣಸಿನ್ಕಾಯಿಗೆ ಲೇಯರು ಕೂತ್ಕೊಳೋದಿಲ್ಲ. ನೋಡಿ, ಈ ರೀತಿಯಾಗಿ ಚೆಕ್ ಮಾಡ್ಕೊಬೇಕು. ಸುಮ್ಮನೆ ಆ ಥರ ತಿರುಗಿಸ್ಕೊಡ್ಬೇಕು. ಜಾಸ್ತಿ ಸುಮ್ಮನೆ ಕದ್ರಿಸ್ಬಿಟ್ರೆ ಎಲ್ಲ ಬಿಟ್ಕೊಂಬಿಡ್ತದೆ. ಮೊದಲೇ ಮೆಣಸಿನ್ಕಾಯಿಯಲ್ಲಿ ಮಸಾಲೆ ಎಲ್ಲ ಬೀಜ ಎಲ್ಲ ತೆಗ್ದಾಕಿರ್ತೀವಿ. ನೋಡಿ, ಈ ರೀತಿ ನಿಧಾನಕ್ಕೆ ತಿರುಗಿಸ್ಕೊಡಿ. ಆಗ ತುಂಬ ಟೇಸ್ಟಿಯಾಗಿ ಬರ್ತದೆ. ಕಂಪಲ್ಸರಿ ಉಪ್ಪು ನೀರಲ್ಲಿ ನೆನೆಯಕ್ಕೆ ಹಾಕಿರಬೇಕು ಒಂದು ಹಾಫ್ ಆನ್ ಅವರು. ಬೀಜ ಎಲ್ಲ ತೆಗೆದು ಉಪ್ಪು ನೀರಲ್ಲಿ ನೆನೆಯಕ್ಕೆ ಹಾಕೊಳ್ಳಿ. ಆಗ ರುಚಿಕರವಾದ ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗುತ್ತೆ. ಒಂಚೂರು ಖಾರ ಇರೋದಿಲ್ಲ. ನೋಡಿ, ಈ ರೀತಿ ಡಬಲ್ ರೋಸ್ಟಾಗಿ ಮಾಡ್ಕೊಬೇಕು. ಆಗ ತುಂಬ ಟೇಸ್ಟಿಯಾಗಿ ಬರ್ತದೆ. ಮೆಣಸಿನ್ಕಾಯಿನೂ ಸಹ ತಿನ್ಬೋದು, ಅಷ್ಟೊಂದು ಟೇಸ್ಟಿಯಾಗಿ ಇರ್ತದೆ. ಖಾರನೂ ಇರೋದಿಲ್ಲ. ನಿಧಾನಕ್ಕೆ ತಿರುಗಿಸ್ಕೊಡಿ.
ಅಡುಗೆ ಸೋಡಾನು ಸ್ವಲ್ಪ ಸೇರಿಸ್ಕೊಬೇಕು, ಸ್ಕಿಪ್ ಮಾಡೋಂಗಿಲ್ಲ. ಕಂಪಲ್ಸರಿ ಅಡುಗೆ ಸೋಡಾ ಸೇರಿಸಲೇಬೇಕು, ಆಗಲೇ ಬಜ್ಜಿ ಮೆಣಸಿನ್ಕಾಯಿ ಚೆನ್ನಾಗಿ ಬರೋದು. ನೋಡಿ, ಈ ರೀತಿಯಾಗಿ ಡಬಲ್ ರೋಸ್ಟ್ ಆಗಿರಬೇಕು, ತಿನ್ನೋಕ್ಕಂತೂ ಸೂಪರಾಗಿರ್ತದೆ. ಸಾಸ್ ಜೊತೆ ಆದರೂ ತಿನ್ಬೋದು, ಇಲ್ಲ ಚಟ್ನಿ ಮಾಡ್ಕೊಂಡಾದರೂ ಪುದೀನ ಚಟ್ನಿ ಮಾಡಿ ಆದರೂ ಸವಿಬೋದು. ತಿರುಗಿಸ್ಕೊಡ್ಬೇಕು, ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಆಗಬೇಕು, ಡಬಲ್ ರೋಸ್ಟ್ ಆಗಬೇಕು. ಆವಾಗ ತಿನ್ನೋಕ್ಕಂತೂ ಸೂಪರಾಗಿ ಬರೋದು. ನೋಡಿ, ಇವಾಗ ಒಂದೊಂದೇ ಮೆಣಸಿನ್ಕಾಯಿನ ಸೋರಿಸ್ಕೊಂಡು ಈ ರೀತಿಯಾಗಿ ನೋಡಿ, ಇವಾಗ ಆಗಿದೆ. ಕಲರ್ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ನೋಡಿ. ಜಾಸ್ತಿ ಸಿದಿಸ್ಬಾರ್ದು ಹಂಗಂತ. ಮೆಣಸಿನ್ಕಾಯಿ ಬೇಯಬೇಕು ಒಳಗಡೆದು, ಅದಕ್ಕೋಸ್ಕರ ಡಬ್ಬಲ್ ರೋಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು ನಾನು. ಆಗ ತಿನ್ನೋಕ್ಕಂತೂ ಸೂಪರಾಗಿರ್ತದೆ. ನೋಡಿ, ಇವಾಗ ಈ ರೀತಿಯಾಗಿ ತಗೊಂಡಿರೋ ಮೆಣಸಿನ್ಕಾಯಿ ಸಾಸ್ ಆಗಲಿ ಚಟ್ನಿ ಆಗಲಿ ಜೊತೆ ತಿನ್ಬೋದು. ನೋಡಿ, ರುಚಿಕರವಾದ ಮೆಣಸಿನ್ಕಾಯಿ ಬಜ್ಜಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.